ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Shivaraj from Shivaraj K Tech. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂತಂದರೆ, ಸರ್ಕಾರದಿಂದ ಬಂದಂತಹ ಕುಸುಮ ಯೋಜನೆ ಅಂದರೆ kusum b ಯೋಜನೆಯ ಬಗ್ಗೆ ನೀವು ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕು ಮತ್ತು ಅದರ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣಂತೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಆ subsidy ದರದಲ್ಲಿ ಸೌರ ಪಂಪ್ಸೆಟ್ ಪಡೆಯಲು ರೈತರಿಗೆ ಸುವರ್ಣ ಅವಕಾಶ ಅಂತಂತೇಳಿ ಹೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಜೊತೆಗೆ 2024-25ನೇ ಸಾಲಿನಲ್ಲಿ 40,000 ಸೌರ ಪಂಪ್ಸೆಟ್ ಅಳವಡಿಸುವ ಗುರಿಯನ್ನು ಹೊಂದಿದೆ ಸ್ನೇಹಿತರೆ. ಅಂದರೆ ಈ ವರ್ಷ 40,000 ಪಂಪ್ಸೆಟನ್ನು ಹೊಂದತಕ್ಕಂಥ ಗುರಿಯನ್ನು ಹೊಂದಿದೆ. ಜೊತೆಗೆ 3 HP ಮತ್ತು 10 HP ಸಾಮರ್ಥ್ಯದವರೆಗೂ ತೆರೆಯಬಹುದಾಗಿದೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ನೀವು ಬಾವಿ, ತೆರೆದ ಬಾವಿ ಹಾಗೂ ಕೊಳವೆ ಬಾವಿ ಏನಿರ್ತಾವಲ್ಲ ಅವನ್ನ ಅಕ್ರಮ ಇದ್ದಿದ್ದನ್ನು ಸಕ್ರಮ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ 30% ಸಹಾಯಧನವನ್ನು, ಜೊತೆಗೆ ರಾಜ್ಯ ಸರ್ಕಾರದ 30% ಸಹಾಯಧನ ಇದ್ದಿದ್ದನ್ನು ರಾಜ್ಯ ಸರ್ಕಾರದವರು 30ರಿಂದ 50%ವರೆಗೆ ಹೆಚ್ಚಳವನ್ನು ಮಾಡಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದವರು 30% ಸಹಾಯಧನ ಇರುತ್ತೆ. ಜೊತೆಗೆ ಇಲ್ಲಿ ರೈತರು ಕಟ್ಟಬೇಕಾದಂತಹ ಬರೀ 20% ಅಮೌಂಟನ್ನು ಅಷ್ಟೇ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಉದಾಹರಣೆಗಾಗಿ 1 ಲಕ್ಷ ರೂಪಾಯಿ ಇದೆ ಅಂತಂತ ಹೇಳಿದರೆ 80,000 ರೂಪಾಯಿ ಸರ್ಕಾರದ subsidy ಇರುತ್ತೆ. ಜೊತೆಗೆ ನೀವು 20,000 ಮಾತ್ರ ಕಟ್ಟಬೇಕಾಗಿರುತ್ತೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಯೋಜನೆ ಸದುಪಯೋಗ ಪಡೆದುಕೊಳ್ಳಲು ರೈತರು ತಮ್ಮ ಅರ್ಜಿಯನ್ನು ವೆಬ್ಸೈಟ್ ವಿಳಾಸದ ಮೂಲಕ ಹಾಕಬೇಕಂತ ಕೇಳ್ತಾರೆ. ಅದನ್ನು ಯಾವ ರೀತಿ ವೆಬ್ಸೈಟ್ ಮೂಲಕ ಹಾಕಬೇಕು ಎಂಬುದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನಿಮ್ಮ ಕ್ರೋಮ್ ಅಪ್ಲಿಕೇಶನನ್ನು ಓಪನ್ ಮಾಡಬೇಕಾಗತ್ತೆ. ನಾನು ಕೆಳಗಡೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಲಿಂಕು, ಆ ಲಿಂಕ್ ಮುಖಾಂತರ ನೀವು ಈ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ ಸ್ನೇಹಿತರೆ. ಅದಾದ ನಂತರ ಓಪನನ್ನು ಮಾಡಬೇಕು. ಓಪನನ್ನು ಆದ ನಂತರ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ರೈತರಿಗೆ ಈ ಕೆಳಗಂಡ ಆದ್ಯತೆಗಳ ಮೇರೆಗೆ ಸೌರ ಕೃಷಿ ಪಂಪ್ಸೆಟ್ ಅಳವಡಿಸಿಕೊಳ್ಳಲಾಗುವುದು ಅಂತಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಆದ್ಯತೆ 1, ಆದ್ಯತೆ 2, ಹಾಗೆ ಆದ್ಯತೆ 3, ಆದ್ಯತೆ 4 ಅಂತಂತೇಳಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇನಂತಂತಂದರೆ ಕುಟುಂಬಕ್ಕೆ ಒಂದು ಸೌರ ಕೃಷಿ ಪಂಪ್ಸೆಟ್ ಸೀಮಿತಗೊಳಿಸಲಾಗಿದೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ಆದ್ಯತೆ 1, ಆದ್ಯತೆ 2, 3, 4 ಇದೆಯಲ್ಲ, ಅದರಲ್ಲಿ ಅಕ್ರಮ ಇದೆ ಸಕ್ರಮ ಯಾವ ರೀತಿ ಅನ್ನೋದನ್ನು ಮಾಹಿತಿಯನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಅದನ್ನು ಪೂರ್ತಿ ಓದ್ಕೊಂಡು ನೀವು ಅಪ್ಲೈಯನ್ನು ಮಾಡ್ಬೋದು ಅಂತಂತೇಳಿ ಹೇಳ್ತೀನಿ ಸ್ನೇಹಿತರೆ. ಪೂರ್ತಿ ಆದ್ಯತೆ 1, ಆದ್ಯತೆ 2, 3ರಲ್ಲಿ ಏನಿದೆ ಮಾಹಿತಿಯನ್ನು ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈಗ ಅದನ್ನು ಕ್ಲೋಸನ್ನು ಮಾಡಿದ ನಂತರ you have already paid any amount of new connection ಅಂತೇಳಿ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಯಾವುದಾದ್ರೂ ಎಲೆಕ್ಟ್ರಿಕಲ್ ಬಿಲ್ಲನ್ನು ಕಟ್ತಾ ಇದ್ದೀರಾ, ಅಂದರೆ ವಿದ್ಯುತ್ ಸರಬರಾಜನ್ನು ತೊಗೊಂಡು ಕಟ್ತಾ ಇದ್ದೀರಾ ಅಂತ ಕೇಳ್ತಾರೆ ಸರ್. ನೀವು ಕಟ್ತಿದ್ರೆ ಎಸ್ ಅಂತ ಕೊಡಬೇಕಾಗುತ್ತೆ. ಎಸ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಕಸ್ಟಮರ್ ಅಂದರೆ ಕನ್ಸ್ಯೂಮರ್ ನಂಬರ್ನ ನೀವು ಇಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಕನ್ಸ್ಯೂಮರ್ ನಂಬರ್ ಇಲ್ಲ, ನೀವು ಹಾಗೆ ಡೈರೆಕ್ಟಾಗಿ ನೀವು ಹೊಸ ಅರ್ಜಿನ ಹಾಕ್ತೀರ ಅಂತ ವಿಚಾರ ಮಾಡಿದರೆ ಇಲ್ಲಿ ನೀವು ನೋ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಪೂರ್ತಿಯಾಗಿ ಆ್ಯಸ್ it is ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತಲ್ಲ, 12 ಅಂಕಿಯ ನಂಬರನ್ನು ನೀವು ಇಲ್ಲಿ ಎಂಟ್ರನ್ನ ಮಾಡಬೇಕಾಗತ್ತೆ. ಅದಾದ ನಂತರ ನಿಮ್ಮ ಫೋನ್ ನಂಬರನ್ನು ನೀವು ಎಂಟ್ರನ್ನ ಮಾಡಬೇಕಾಗತ್ತೆ. ಇಲ್ಲಿ ಮ್ಯಾಂಡೇಟರಿಯಾಗಿ ಕರ್ನಾಟಕ ಅಂತ ಸ್ಟೇಟ್ ಇರುತ್ತೆ. ಇಲ್ಲಿ ನಿಮ್ಮ ಭೂಮಿ ಅಂದರೆ ನಿಮ್ಮ ಜಮೀನು ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಅಂತಂತೇಳಿ ಆಯ್ಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಭೂಮಿ ಯಾವ ತಾಲೂಕಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಹೋಬಳಿ ಯಾವುದಕ್ಕೆ ಸಂಬಂಧಪಡುತ್ತೆ, ಜೊತೆಗೆ ನಿಮ್ಮ ಜಮೀನಿನ ಊರು ಗ್ರಾಮ ಯಾವುದು ಅಂತಂತೇಳಿ ಇಲ್ಲಿ ನೀವು ಸೆಲೆಕ್ಟನ್ನು ಮಾಡ್ಕೊಂಡ ನಂತರ ಮ್ಯಾಂಡೇಟ್ರಿಯಾಗಿ ಸ್ನೇಹಿತರೆ ಎಲ್ಲ ಡೀಟೇಲ್ಸಾಗಿ ಅದೇ ತೊಗೊಳುತ್ತೆ ಸ್ನೇಹಿತರೆ ಮ್ಯಾಂಡೇಟ್ರಿಯಾಗಿ. ಇಲ್ಲಿ ಇದಾದ ನಂತರ ಸರ್ವೆ ನಂಬರನ್ನು ನೀವು ಹಾಕಬೇಕಾಗತ್ತೆ. ನಿಮ್ಮ ಜಮೀನಿನ ಸರ್ವೆ ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ಈಸಾ ನಂಬರ್ ಏನಿರುತ್ತೆ ನೋಡಿ, ಅದು ಚೆಕ್ ಪೂರ್ತಿ ನಿಮ್ಮ ಉತ್ತಾರನ ತೆಗೆದುಕೊಂಡು ನೋಡಿ ಆ್ಯಸ್ it is ಅದರ ಪ್ರಕಾರ ಎಂಟರ್ ಮಾಡಿ ಅಂತಂತೇಳಿ ಹೇಳ್ತೀನಿ. ಇದಾದ ನಂತರ ನಿಮ್ಮ ಲ್ಯಾಂಡ್ನ ಓನರ್ ಹೆಸರು ಬರುತ್ತೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಇಲ್ಲಿ ಮದರ್ ನೇಮ್, ಫಾದರ್ ನೇಮ್ ಮತ್ತು ಹಸ್ಬೆಂಡ್ ನೇಮ್ ಅಂತಂತೇಳಿದೆ. ನಿಮಗೆ ಮ್ಯಾರೇಜ್ ಆಗಿದ್ದರೆ ನಿಮ್ಮ ಹಸ್ಬೆಂಡ್ ನೇಮ್ ಹಾಕ್ರಿ, ಇಲ್ಲಪ್ಪ ಅಂದರೆ ನಿಮ್ಮ ಫಾದರ್ ನೇಮನ್ನು ಹಾಕ್ರಿ. ಜೊತೆಗೆ ಇಲ್ಲಿ ನಿಮ್ಮದು ಎಷ್ಟು ಭೂಮಿ ಇದೆ ಅಂತಂದೇಳಿ ಎಲ್ಲ ಡೀಟೇಲ್ಸ್ ಆಗಿ ತೋರಿಸುತ್ತೆ. ಇಲ್ಲಿ ಸೆಲ್ಫ್ ಅಂತಂತೇಳಿದೆ. ಇಲ್ಲಿ ನೀವು ಯಾವ ಕೆಟಗರಿಗೆ ಸಂಬಂಧಪಡ್ತೀರಿ, SCO, STO, general ಅಂತ ಕೇಳ್ತಿದ್ರೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಜೆಂಡರ್ ಯಾವುದು ನಿಮ್ಮದು ಅಂತ ಕೇಳ್ತದೆ, ಆ ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಇಮೇಲ್ IDಯನ್ನು ಹಾಕಿಬಿಟ್ಟು ಪಕ್ಕದಲ್ಲಿ ಕಾಣ್ತಕ್ಕಂತಹ ಗ್ರೀನ್ ಆಪ್ಷನಲ್ಲಿ ಕಾಣ್ತಾ ಇದೆ ಸಬ್ಮಿಟ್ ಅಪ್ಲಿಕೇಶನ್ ಅಂತಂತೇಳಿ. ಆ ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ನಿಮ್ಮ ಅರ್ಜಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಆ ಅರ್ಜಿಯನ್ನು ತೆಗೆದುಕೊಂಡು ನೀವು ನಿಮ್ಮ ಪ್ರಿಂಟೌಟನ್ನು ತೆಗೆದುಕೊಂಡು ನಿಮ್ಮ ಹತ್ರ ನೀವು ಇಟ್ಟುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಉಚಿತವಾಗಿ subsidy ಯಲ್ಲಿ ಪಡೆದುಕೊಂಡು ನಿಮ್ಮ ಕೊಳವೆ ಬಾವಿಗೆ ಮತ್ತು ತೆರೆದ ಬಾವಿಗೆ ಅರ್ಜಿಯನ್ನು ಅಕ್ರಮದ ಸಕ್ರಮಣ ಮಾಡ್ಕೊಳ್ತಕ್ಕಂಥ ಅವಕಾಶ ಸರ್ಕಾರ ಕೊಟ್ಟಿದೆ ಸ್ನೇಹಿತರೆ. ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ತೀರಿ ಅಂತಂತೇಳಿ ಭಾವಿಸ್ತಾ ಹೋಗ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಜೊತೆಗೆ ಸ್ನೇಹಿತರೆ ಈ ವಿಡಿಯೋಗೆ ನಾನು 100 ಲೈಕ್ಸನ್ನು ಅಕ್ಸೆಪ್ಟೇಷನನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.